ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತು ಹೆಗಡೆಯವರ ಕಾಲದಲ್ಲಿನ ಆಡಳಿತ ಭಾಷೆ ಕನ್ನಡ ಆಗ್ಬೇಕು ಅಂತ ಐತಿ. ಈ ಅಂದಿನಿಂದ ಇಂದಿನ ಮುಖ್ಯಮಂತ್ರಿಗಳವರೆಗೂ ಆಡಳಿತ ಭಾಷೆ ಕನ್ನಡನ ಅಂತ ಹೇಳ್ತೀವಿ. ಆದ್ರೆ ಅದು ಬರೀ ಕಾಗದದಲ್ಲಿ ಆಗಿದೆ ಹೊರತು ಇನ್ನೂ ಆಡಳಿತ ಭಾಷೆ ಕನ್ನಡ ಆಗಿಲ್ಲ. ಮೈಸಿ ವರದಿ ಇನ್ನೂ ಜಾರಿಗೆ ಬಂದಿಲ್ಲ. ಅದರ ಜೊತೆಗೆ ನಂಜುಂಡಪ್ಪ ವರದಿ ಇನ್ನೂ ಜಾರಿಗೆ ಬಂದಿಲ್ಲ. ಬಹುಶಃ ಮೈಸೂರು ಪ್ರಾಂತ್ಯ ಅಭಿವೃದ್ಧಿ ಆಗ್ಲಿಕ್ಕೆ ಈ ಉತ್ತರ ಕರ್ನಾಟಕನೂ ಅಭಿವೃದ್ಧಿ ಆಗಬೇಕು ಅನ್ನುವಂತ ನಂಜುಂಡಪ್ಪನ ವರದಿ ಅವಾಗ ಕೊಟ್ಟಿದ್ರು. ಆ ವರದಿ ಜಾರಿ ಆದ್ರೆ ದಕ್ಷಿಣ ಕರ್ನಾಟಕದ ಉತ್ತರ ಕರ್ನಾಟಕನೂ ಅಭಿವೃದ್ಧಿ ಆಗ್ತೈತೆ ಅಂತ ನಂಜುಂಡಪ್ಪನವರು ವರದಿ ಕೊಟ್ಟಿದ್ರು ಅನ್ನುವಂತಹದ್ದು. ಅಂತ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ವರದಿ ಜಾರಿ ಆಗ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಇಲ್ಲಿ ಹೇಳ್ತಾ,
ಕನ್ನಡ ಚಿಂತನೆಗಳು ಮಾಡ್ತಕ್ಕಂಥದ್ದು. ಇವತ್ತು ಕುವೆಂಪು, ದ ರಾ ಬೇಂದ್ರೆ ಅವರೆಲ್ಲ ಹೋದ್ರು ಹೋದ್ರ ಅವ್ರನ್ನೆಲ್ಲ ಈಗಿನ ಜನರಿಗೆ ಹೇಳ್ಬೇಕಲ್ಲ ಅವ್ರಿದ್ರು ಅಂತೇಳಿ. ಕುಮಾರವ್ಯಾಸ ಹೋದ್ರು, ಅದನ್ನೆಲ್ಲ ಹೇಳ್ತಕ್ಕಂಥ ಕೆಲಸವನ್ನ ಅಗದಿ ಸಮರ್ಪಕವಾಗಿ ಬೈರನಟ್ಟಿ ಶಾಂತಲಿಂಗ ಮಹಾಸ್ವಾಮಿಗಳು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ನೀವು ಶಿಕ್ಷಣವನ್ನ ಯಾವ ಭಾಷೆಯೊಳಗಾದ್ರೂ ಕೊಡ್ರಿ, ನನ್ನ ತಕರಾರಿಲ್ಲ. ಆದ್ರೆ ನಾವು ಕರ್ನಾಟಕದೊಳಗಿದ್ದ ನಮ್ಮ ಮನೆಯೊಳಗ, ನಮ್ಮ ಶಾಲೆಯೊಳಗ ನಾವು ಮಾತಾಡಿದ್ರೆ ನಮಗ ದಂಡ ಬೀಳ್ತಕ್ಕಂತ ಪರಿಸ್ಥಿತಿ ಬಂದೈತಿ ಅಂತಂದ್ರ ಇವತ್ತ ನಮ್ಮ ಶಿಕ್ಷಣ ಸಂಸ್ಥೆಗಳು ಹೆಂಗಾಗ್ಯಾವ ಅಂತಕ್ಕಂಥದ್ದು ಒಂದ್ಸಲ ವಿಚಾರ ಮಾಡಿ. ಇರ್ಬೋದು ಆಂಗ್ಲ ಮಾಧ್ಯಮ ಶಾಲೆ, ಆಂಗ್ಲ ಮಾಧ್ಯಮ ಶಾಲೆ ಇದ್ದ ತಕ್ಷಣ ಆ ಕನ್ನಡದೊಳಗ ಮಾತನಾಡಿದ ದಂಡ ಹಾಕ್ತಾರ ಅಂತಂದ್ರೆ ಪರಿಸ್ಥಿತಿ ಎಲ್ಲಿಂದ ಬಂತು?
ಅತ್ಯಂತ ಪ್ರಾಚೀನ ಲಿಪಿ ಕೂಡ ಹೌದು. ಈಗ ನಾವೇನೋ ತಮಿಳು ಅದು ಇದು ಅಂತ ಹೇಳ್ತೀವಿ. ಇವೆಲ್ಲದಕ್ಕಿಂತ ಮುಂಚೆನೆ ನಮ್ಮ ಭಾಷೆ ಇತ್ತು, ಹಳಗನ್ನಡ ಇತ್ತು.
ಸಂಶೋಧನೆ ಮೂಲಕ ಅದು ನಮಗೆ ತಿಳಿದು ಬಂದಿದೆ. ಇಷ್ಟೊಂದು ಶ್ರೇಷ್ಠತೆ ಇರುವಂತಹ ಭಾಷೆ ನಮ್ಮದು. ಜೊತೆಗೆ ನಮ್ಮ ಸಾಮ್ರಾಜ್ಯ ಈ ನಮ್ಮ ದೇಶದ ಗಡಿಯನ್ನ ದಾಟಿ ಹೋಗಿತ್ತು. ಇದೆಲ್ಲ ನಾವು ತಿಳ್ಕೊಬೇಕಾಗ್ತದೆ. ಇತಿಹಾಸವನ್ನು ನೋಡಿದಾಗ ಹೆಮ್ಮೆ ಪಡಬೇಕಾಗ್ತದೆ ನಾವು. ಅಷ್ಟೊಂದು ವಿಸ್ತಾರವಾದಂತಹ ಸಾಮ್ರಾಜ್ಯ ಕನ್ನಡ ಸಾಮ್ರಾಜ್ಯ ಇತ್ತು.